Hi, good morning, welcome to Ashwini vlogs. ಇವತ್ತು ಗೊತ್ತುಂಟಲ್ಲ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಫಸ್ಟ್ ಡೇ. ಈಗ ನಾನು ಫಸ್ಟಿಗೆ ಇಲ್ಲಿ ಜೀರಿಗೆ ಮತ್ತು ಓಮದ ಕಾಳಿನ ಕಷಾಯ ಕುದಿಸಿ ತಂದು ಇಟ್ಟಿದ್ದೇನೆ ಕುಡಿಲಿಕ್ಕೆ. ಹೇಗೆಲ್ಲ ಆಗ್ತದೆ ನೋಡುವ, ರುಚಿ ಹೇಗುಂಟು ಹೇಳಿ ನೋಡುವಾಗಲೇ ಒಂಥರ ಆಗ್ತಾ ಉಂಟು ಸ್ಮೆಲ್ಲಿಗೆ ಅದರದ್ದು. ಯಬ್ಬಾ, ಇದಕ್ಕಿಂತ ಶುಂಠಿ ಕಷಾಯ ಆಗ್ಬೋದಿತ್ತಾಯ್ತಾ, ಇದು ಬೇಡ ಇತ್ತು. ಭಾರಿ ಕಷ್ಟ ಉಂಟು ಇದನ್ನು ಕುಡಿಲಿಕ್ಕೆ. ಈಗ ನಾಳೆ ನಾನು ಶುಂಠಿದು ಮಾಡ್ತೇನೆ, ಇದು ಬೇಡ. ನಿಂಗೆಂತ ಇದು ಬೇಕಾ? ಕಷಾಯ ಬೇಕಾ? ಕಷಾಯ ಬೇಕಾ ನಿಂಗೆ? ಹಾಂ, ಬೇಕಾ ಕಷಾಯ? ಮಾಡುದು ನೋಡಿ ನನಗೆ ಪರಂಚುದು ಬೆಳಿಗ್ಗೆ ಎದ್ದು, ದೇವರೇ. ಓ ರಾಮ, ಅವನನ್ನು ವಾಕಿಂಗ್ ಕರ್ಕೊಂಡು ಹೋಗ್ಬೇಕಂತ ಹೇಳಿ ನೋಡಿ ಈಗ ಮೆಲ್ಲ ಬರ್ತಾನೆ ದೂಡಿಕೊಂಡು. ಅಲ್ಲಿದ್ದಾನೆ ಬಾಗಿಲ ಹತ್ರ. ಇಲ್ಲಿ ನನಗೆ ಇದು ಕುಡ್ದಾಗ್ಲಿಲ್ಲ, ಅವನಿಗೆ ಅವಸರ ಆಗ್ತಾ ಉಂಟು ಕರ್ಕೊಂಡು ಹೋಗ್ಲಿಕ್ಕೆ. ಎಂತ ಹೇಳಿದರೆ ನನಗೆ ಅದು ಕಷಾಯ ಅರ್ಧವೇ ಕುಡಿಲಿಕ್ಕೆ ಆದದಾಯ್ತಾ, ವಾಮಿಟಿಂಗ್ ಬರ ಬಂದ ಹಾಗೆ ಆಗ್ತದೆ. ಇಷ್ಟು ಬಾಕಿ ಆಯಿತು. ಸೊ ಈಗ ನಾನು ಬಂಟಿಯನ್ನು ವಾಕಿಂಗ್ ಕರ್ಕೊಂಡೋಗಿ ಬರ್ತೇನೆ. ಉಂಡು ಅವು ಬೆಲ್ಟ್ ಇನ್ನು ಹಾಂ ಇದು ಬೆಲ್ಟ್ ಬೆಲ್ಟ್ ಉಂಡು, ಬೆಲ್ಟ್ ಬತ್ತೋಣೋ, ಬೆಲ್ಟ್ ಬತ್ತೋಣೋ, ಬೆಲ್ಟ್ ಬೆಲ್ಟ್ ಬತ್ತೋಣ ನೀ ಮಂಗಣ್ಣ, ಬೆಲ್ಟ್ ಬತ್ತೋಣ ನೀ, ಬೆಲ್ಟ್ ಬೆಲ್ಟ್ಗೆ ತಗೊಂಡು ಬಂಟಿ. ಈಗ ನಾನು ಬಂಟಿದು ಮತ್ತು ನಂದು ಒಂದು ಸಣ್ಣ ವಾಕಿಂಗ್ ಮುಗಿಸಿ ಬಂದೆ. ಇನ್ನು ನನಗೆ ಸ್ವಲ್ಪ ಪ್ರಾಣಾಯಾಮ ಮತ್ತು ಸಣ್ಣ ವ್ಯಾಯಾಮಗಳೆಲ್ಲ ಮಾಡಲಿಕ್ಕುಂಟು. ಈಗ ಗಂಟೆ ಒಂಬತ್ತಾಯಿತು. ನಾನು ಹಸುಗಳಿಗೆಲ್ಲ ಬೈಹುಲ್ಲು ಹಾಕಲಿಕ್ಕೆ ಬಂದಿದ್ದೇನೆ. ಮತ್ತು ಯಾರನ್ನಾದರೂ ಬಿಡುವ ಅಂತ ಯೋಚನೆ ಮಾಡ್ತಾ ಇದ್ದೇನೆ, ನೋಡುವ. ಬಾ, ಇಲ್ಲಿ ಫುಲ್ ಮಂಗ ಆಯ್ತಾ. ಈಗೊಳ್ಳಿ ಹಟ್ಟಿಯ ಮೇಲೆ ದಡ ಬಡ ದಡ ಬಡ ಹಾರುದು, ಎಂಥ ಮರಳುಗಟ್ಟುದು ಮಾರ ಇದು. ಹೈ ನೋಡಿ, ಮಂಗನ ಫುಲ್ ಪಾಳಯವೇ ಉಂಟು ಇಲ್ಲಿ. ಶೈ ಹೋಗ್ತದ ನೋಡಿ. ಓ ರಾಮ, ಇವಳೊಂದು ನೋಡಿ ಬೈ ಹುಲ್ಲು ಹೇಗೆ ಮಾಡಿದಾಳೆ ಅಂತ. ಅವಳು ನೋಡಿ ಇಡೀ ಚೆಲ್ಲಿಕೊಂಡು ಕೂತ್ಕೊಂಡದು. ಇವರಿಬ್ರು ವಾ ನೋಡಿ ಹಟ್ ಹಟ್ ಎಂತ. ಸೊ ನೋಡಿ ಇವರಿಬ್ಬರನ್ನು ಬಿಟ್ಟಿದ್ದೇನೆ, ನಮ್ಮ ಕುಟ್ಟಪ್ಪಗಳನ್ನು ಮೇಲಿ ಅಂತ ಹೇಳಿ. ಅವೊಬ್ಬ ಬೈಪಣೆಗೆ ಹತ್ತಿ ಅಲ್ಲಿಯೇ ಮಲಗುದು, ಅಲ್ಲಿಯೇ ಸಗಣಿ ಹಾಕುದು, ಎಲ್ಲ ಸಹ ಅಲ್ಲಿಯ ಒಂದು ಎಂಥ ಉಪದ್ರವೇ ಒಂದು. ಹುಳಿ. ಎಷ್ಟು ಬಿಸಿಲು ಗೊತ್ತುಂಟಾ ಬೆಳಿಗ್ಗೆ ಬೆಳಿಗ್ಗೆ, ತುಂಬ ಕ್ಲೌಡ್ ಇತ್ತಾಯ್ತಾ ಬೆಳಿಗ್ಗೆ ಏಳುವಾಗ. ನಾನು ಇವತ್ತು ಸ್ವಲ್ಪ ಹಾಗೆ ಅಂತ ಎಣಿಸಿದೆ, ಈಗ ಬಿಸಿಲು ಬಂದು ಸಹ ಆಯಿತು, ಕಣ್ಣು ಬಿಡಲಿಕ್ಕೆ ಆಗುದಿಲ್ಲ, ಅಷ್ಟು ಶಾಖ ಉಂಟು ಬಿಸಿಲಲ್ಲಿ. ಈಗ ಹೋಗಿ ಒಂದು ಬ್ಲ್ಯಾಕ್ ಕಾಫಿ ಮಾಡುವ ಅಂತ ಇದ್ದೇನೆ, ಫಸ್ಟ್ ಟೈಮ್ ಮಾಡೋದು, ಕುಡಿತಾನೆ ಇಲ್ವೋ ಗೊತ್ತಿಲ್ಲ ನನಗೆ. ಹೋಗುವ ಬನ್ನಿ. ಇವತ್ತು ನಾನು ಫಸ್ಟ್ ಟೈಮ್ ಬ್ಲ್ಯಾಕ್ ಕಾಫಿ ಮಾಡಿ ಕುಡಿತಾ ಇದ್ದೇನೆ, ಸಕ್ಕರೆ ಕೂಡ ಹಾಕದೆ. ಹೇಗೆ ಆಗ್ತದೆ ನೋಡುವ. ಬೇಗ ಮಾರ್ರೆ, ವೆಯ್ಟ್ ಲಾಸ್ ಜರ್ನಿ ಕಹಿ ಅಂದರೆ ಕಹಿ ಆಯಿತಾ. ಇಲ್ಲಿ ಮಧ್ಯಾಹ್ನದ ಊಟಕ್ಕೆ ರಾಜ್ಮಾ ಬೇಯಿಸ್ತಾ ಇದ್ದೇನೆ. ನನ್ನ ಫ್ರಿಜ್ಜಿನ ಸೂಪರ್ವೈಸರ್ ನೋಡಿ, ಫ್ರಿಜ್ಜಿನ ಯಜಮಾನ. ಮೂಳೆ ಇಲ್ಲ ಅದಿಗಳು ಇಲ್ಲಿ. ಇದು ಹೀಗೆ ಇತ್ತಾಯ್ತಾ, ಕರ್ಟನ್ ಇದೆ. ನಾನೊಂದು ಜಸ್ಟ್ ಐಡಿಯಾದಲ್ಲಿ ಓಪನ್ ಮಾಡಿದ್ದು, ನೋಡೋಗುಂಟು ಇಲ್ಲಿ ಬಲೆ ಎಂಚಿನ ಒಂದಿತ್ತ ಎಂತ ಅವಸ್ಥೆ ಗೊತ್ತುಂಟ. ಎಷ್ಟು ಹೊತ್ತಾದ್ರೂ ಸಹ ಹನ್ನೊಂದು ಗಂಟೆ ಆಗುದಿಲ್ಲ ಅಂತ ಆಗ್ತಾ ಉಂಟು. ಯಾವಾಗಲೂ ತಿನ್ನುವಾಗ ಲೇಟ್, ಆದರೆ ಇವತ್ತೊಂಥರ ಸ್ಪೆಷಲ್ ಕ್ರೇವಿಂಗ್. ಓ ನನ್ನ ಬ್ರೇಕ್ಫಾಸ್ಟ್ ಆಗಲಿಲ್ಲ, ಬ್ರೇಕ್ಫಾಸ್ಟ್ ಆಗಲಿಲ್ಲ ಹೇಳಿ ಐದು ಐದೈದು ನಿಮಿಷ ಕೂಡ ನನಗೆ ಹೆಚ್ಚಾಗ್ತಾ ಉಂಟು. ಈಗ ಒಂದು ನಿಮಿಷ ಆಗುದಂತ ಕಾಯ್ತಾ ಇದ್ದೇನೆ ನಾನು ತಿನ್ನಲಿಕ್ಕೆ ಘಮ ಘಮ ಹೇಳಿ ಬಕಾಸುರನ ಹಾಗೆ. ಹಾಗೆ ಈಗ ಫಸ್ಟ್ ನಾವು ನಮ್ಮ ಫಾಸ್ಟಿಂಗ್ ಏನು ಉಪವಾಸ ಏನಿದೆ ಹದಿನಾರು ಗಂಟೆದು, ಇದನ್ನು ಬ್ರೇಕ್ ಮಾಡೋದು ಫ್ರೂಟ್ಸ್ ತಿನ್ನೋದ್ರ ಮೂಲಕ ಅಥವಾ ಏನಾದರೂ ಫ್ರೂಟ್ಸ್ ಇದ್ದು ಸಕ್ಕರೆ ಹಾಲು ಹಾಕದೆ ಸ್ಮೂದಿ ಮಾಡಿ ಕುಡಿಯೋದ್ರ ಮೂಲಕ. ನಾನು ಅದಕ್ಕಿಂತ ಹೀಗೆ ತಿನ್ನೋದು ಒಳ್ಳೆಯದು ಅಂತ ಹೇಳಿ ಈಗ ಇಲ್ಲಿ ಮಸ್ಕ್ ಮೆಲನ್ ಮತ್ತು ಬಾಳೆಹಣ್ಣನ್ನು ಪೀಸ್ ಮಾಡಿಟ್ಟು ತಿಂತಾ ಇದ್ದೇನೆ. ಇದಾದ ನಂತರ ಮಧ್ಯಾಹ್ನದ ಊಟದ ವ್ಯವಸ್ಥೆ ನಾವು ಒಂದು ಹನ್ನೆರಡು ಗಂಟೆ ನಂತರ ಮಾಡ್ಬೋದು. ಹಾಗೆ ಈಗ ಆಸೆ ಆಗ್ತಾ ಉಂಟು ಈ ಫ್ರೂಟ್ಸು ತಿನ್ನಲಿಕ್ಕೆ, ಬಾಯಲ್ಲಿ ನೀರು ಬರ್ತಾ ಉಂಟು ನನಗೆ. ಬಾಳೆಹಣ್ಣು ಟೇಬಲಲ್ಲಿ ಬಿದ್ದುಕೊಂಡಿದ್ದರೆ ಸಹ ತಿಂತಾ ಇರಲಿಲ್ಲ, ಈಗ ಮೂರು ಬಾಳೆಹಣ್ಣು ಕಟ್ ಮಾಡಿ ಹಾಕಿದ್ದೇನೆ ಅದರಲ್ಲಿ. ಹಾಗೆ ಈಗ ಇದನ್ನು ತಿಂದಾದಮೇಲೆ ಇನ್ನು ಮನೆಯೆಲ್ಲ ಒಮ್ಮೆ ಕ್ಲೀನಿಂಗ್ ಎಲ್ಲ ಮಾಡಿ ಸ್ನಾನ ಮಾಡಿ ಬಂದು ಮತ್ತೆ ಮಧ್ಯಾಹ್ನದ ಅಡುಗೆ ಸ್ಪೆಷಲ್ ಫಾಸ್ಟಿಂಗ್ ಅಡುಗೆ ತಯಾರು ಮಾಡಲಿಕ್ಕುಂಟು. ಹಸ್ಬೆಂಡ್ ಇಲ್ಲ, ನನಗೊಬ್ಬಳಿಗೆ ಅಡುಗೆ ಮಾಡಬೇಕಷ್ಟೇ. ಹಾಗೆಲ್ಲ ಜೋರು ಹಸಿವೆ ಆಗೋದು, ಅದೇ ಎಂತ ಗೊತ್ತಲ್ಲ, ಬೆಳಿಗ್ಗೆ ಕಾಫಿ ಎಲ್ಲ ಕುಡಿಯೋದಿಲ್ಲಲ್ಲ, ಸೊ ಅದು ಹಸಿವೆ ಆಗೋದು ಜಾಸ್ತಿ. ಕಾಫಿ ಹಾಲು ಹಾಕ ಹಾಕಿದ ಕಾಫಿ ಕುಡಿಯೋದಿದ್ರೆ ಜಾಸ್ತಿ. ಮತ್ತು ಇನ್ನೊಂದು ನೆನಪೆಂತ ಹೇಳಿದರೆ ನೀರು ಕುಡಿಬೇಕಾಯ್ತು, ಆಗಾಗ ನಾವು ನೀರು ಕುಡಿತಾ ಇರಬೇಕು, ಅದು ಒಂದು ಮಾಡಲೇಬೇಕು. ಸೊ ಈಗ ಆಯಿತು ಹನ್ನೊಂದು ಗಂಟೆ, ಸ್ಟಾರ್ಟ್ ಮಾಡುವ ನಮ್ಮದು ಫಲಾರ.
First bite. ನಂದೀಗ fruits ಎಲ್ಲ ತಿಂದಾಯ್ತಲ್ಲ, ಈಗ ನನಗೆ ಬಂಟಿಯನ್ನು ಹೋಗಿ ಇಲ್ಲಿಗೆ ಕರ್ಕೊಂಡು ಬರಬೇಕು. ಓ, ಅಲ್ಲಿ ಜೆ ಸಿ ಬಿ ಬಂದಿದೆ ಆಯಿತಾ, ಇಡೀ ಧೂಳೇ ಧೂಳು. ಅಲ್ಲಿಗೆ ಮಣ್ಣು ಹಾಕಿದರು, ಆ ಮಣ್ಣನ್ನೀಗ ಪುನಃ ತೆಗೆದು ಬೇರೆ ಎಲ್ಲಿಗೆ ಕೊಂಡೋಗ್ತಾ ಇದ್ದಾರೆ. ಎಂಥದ ಅಲ್ಲಿ ಜಾಸ್ತಿ ಆಗಿದೆ ಏನು ಹಾಕಿದೆ ಅಂತ ಧೂಳು. ಇವರೊಟ್ಟಿಗೆ ನಾಲ್ಕು ಕೊಕ್ಕರೆ ಇತ್ತು, ನಾನು ಬರುವಾಗ ಹಾರಿ ಹೋಯಿತು. ಮಾತ್ರ ಒಂದು ಪ್ರಾಬ್ಲಮ್ ಹೇಳಿದರೆ, ಇಲ್ಲಿ ನೋಡಿ ಹರಿವೆ ಬೀಜ ಮೊನ್ನೆ ಹಾಕಿದೆಲ್ಲ ಮೊಳಕೆ ಬಂದಿದೆ. ಇದನ್ನು ತುಳಿದ್ರೆ ಎಲ್ಲ ಗಡಿ ಹೋಗ್ತದೆ. ಬಿಸಿಲಿಗೆ ಬಂದಾಯ್ತು, ಅವರಿಗೆ ಉಳಿದವರಿಗೆ ಒಂದು ಹಾಳೆ ಆದರೂ ಕೊಟ್ಟು ಬರ್ತೇನೆ ಪಾಪ. ಎಲ್ಲ ಗಾಳಿಗೆ ಹಾರಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಗಿದೆ ಅಂತ. ಹಾಳೆ ಆಸೆಗೆ ನೋಡಿ ಬಂದದ್ದೆಲ್ಲ. ನೀರು ಬೇಡ, ಏಯ್ ಓಡೆ ಮೇಲ್ಟೆ ಬರ್ಪುಣ ಅಂತ ಹುಡುಕುದು ಅದರಲ್ಲಿ. ಏಯ್ ಇಲ್ಲಿ ಬಾ, ಇಲ್ಲಿ ಉಂಟು ನೀರು, ಬಾ ಇಲ್ಲಿ ಬಾ. ಆಯ್ತಾ ಕುಡ್ದು ನೀರು? ಬೈ ಓಡೆ ಒಳ್ಳೆ ಬೈ ಬಲ ಬೈ. ಸಿಟ್ ಬಟಿ ಸಿಟ್. ಇವತ್ತು ಮೋಡ ನೋಡಿ ಅಂತೆ, ಮಳೆ ಮೋಡ ಸಹ ಉಂಟು, ಡ್ರೈ ಮೋಡ ಸಹ ಉಂಟು. ಸೊ ಇವತ್ತಿನ ನನ್ನ ಡಯಟ್ನ ಲಂಚ್ ತಾಲಿ ನೋಡಿ ಎಂತೆಲ್ಲ ಉಂಟು ಅಂತ ಹೇಳಿ ಸರಿ ತೋರಿಸ್ತೇನೆ. ಇದು ರಾಜ್ಮಾ ಆಯಿತಾ, ರಾಜ್ಮಾ ಮತ್ತು ಚಪಾತಿ. ಇದು ನಂದು ಊಟದ ನಂತರದ ಡೆಸರ್ಟ್. ಆ್ಯಕ್ಚುಲಿ ಎಂತ ಗೊತ್ತುಂಟಾ, ನಾನು ಈ ಫಾಸ್ಟಿಂಗಲ್ಲಿ, ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಫಾಸ್ಟಿಂಗ್ ಸಿಕ್ಸ್ಟೀನ್ ಅವರ್ಸ್ ಫಾಸ್ಟಿಂಗಿಗೆ ಮಾತ್ರ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೇನೆ, ಬ್ಯಾಲೆನ್ಸ್ಡ್ ಡಯಟಿಗೆ ಕೊಡ್ತಾ ಇಲ್ಲ. ಯಾಕೆಂದರೆ ಎಂತ ಗೊತ್ತುಂಟಾ, ಅದರಲ್ಲಿ ಸಿಕ್ಕಾಪಟ್ಟೆ ತಿನ್ನಬೇಕು, ಮತ್ತು ಸಿಕ್ಕಾಪಟ್ಟೆ ಹಣ ಸಹ ಖರ್ಚಾಗ್ತದೆ, ತುಂಬ ಐಟಮ್ಸ್ ಎಲ್ಲ ತಂದಿಡಬೇಕಾಗ್ತದೆ ನಾವು, ಪನ್ನೀರ್ ಅದು ಇದು ಅಂತ ಹೇಳಿ. ಬಟ್ ಬ್ಯಾಲೆನ್ಸ್ಡ್ ಫುಡ್ಗೆ ನಾನು ಅಷ್ಟು ಕಾನ್ಸಂಟ್ರೇಟ್ ಮಾಡಲಿಲ್ಲ, ಇದ್ದದ್ರಲ್ಲಿ ಅಡ್ಜಸ್ಟ್ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತಿದು ಈ ಥರ, ಅಂದರೆ ಇವತ್ತು ನನಗೆ ಮೊಸರು ಇರಲಿಲ್ಲ, ಮಜ್ಜಿಗೆ ಇರಲಿಲ್ಲ. ನಾಳೆಯಿಂದ ನೋಡುವ ಹೇಗೆ ಎಲ್ಲ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿ. ಪ್ರೋಟೀನಿಗೆ ಅದೇ ರಾಜ್ಮಾ ಇತ್ತು, ಮತ್ತು ಕಾರ್ಬೋಹೈಡ್ರೇಟ್ ಸ್ವಲ್ಪ ತಗೊಳ್ಬೇಕಲ್ಲ ನಮ್ಮ ಇಲ್ಲಿಯವರೆಲ್ಲ, ಸೊ ರೈಸ್ ಇತ್ತು, ಮತ್ತು ಚಪಾತಿ ಬೆಳಿಗ್ಗೆ ಅಂತ ತಿನ್ನಲಿಲ್ಲ ಅಂತ ಆಸೆಯಾಗಿ ಮಾಡಿದ್ದು, ಅದೇನು ಬೇಕಂತ ಏನಿಲ್ಲ, ಮಾಡದೆ ಸಹ ತಿನ್ನದೆ ಸಹ ಇರ್ಬೋದು. ಮತ್ತು ಇದು ಡೆಸರ್ಟ್, ಯಾಕೆಂದರೆ ಇನ್ನು ಕ್ರೇವಿಂಗ್ ಆಗಬಾರ್ದು ಅಂತ ಹೇಳಿ. ಮತ್ತು ಇದರಲ್ಲಿ ಹಾಗೆ ಸಂಜೆ ಸಹ ನಾವು ತಿನ್ಬೋದು, ರಾತ್ರಿ ಸಹ ತಿನ್ಬೋದು. ನಾವು ನಾರ್ಮಲಿ ರಾತ್ರಿ ಸಂಜೆ ಎಲ್ಲ ತಿನ್ನುವುದೇ ಇಲ್ಲ ಅಲ್ಲ, ಸೊ ಅದೆಲ್ಲ ನಾನು ಅಷ್ಟು ಫಾಲೋ ಮಾಡೋದಿಲ್ಲ. ನೋಡುವ ಇವತ್ತು ರಾತ್ರಿಗೆ ಎಂತೆಲ್ಲ ತಿನ್ನಲಿಕ್ಕೆ ಆಗ್ತದೆ, ಏನು ಮಾಡ್ತೇನೆ ಅಂತ ಹೇಳಿ ನೋಡುವ ಅಲ್ಲ. ಹಾಂ, ನನ್ನ ಸ್ಟಿಕ್ಕರ್ ಹೋಗಿದೆ ಮಾರ್ರೆ, ಎಲ್ಲಿ ಉಂಟು? ನಾನೆಂತ ಗೊತ್ತುಂಟಾ, ಊಟ ಆದಮೇಲೆ ಬಂದು ಊಟ ಆದಮೇಲೆ ಹಟ್ಟಿ ನೋಡುವಾಗ ಅಲ್ಲಿ ಇಡೀ ಸೆಗಣಿ ಇದಾಗಿತ್ತು ಅಂತ ನನಗೆ ಅವರನ್ನು ನೋಡುವಾಗಲೇ ಬೇಜಾರಾಯಿತು. ಹಾಗೆ ಒಬ್ಬೊಬ್ಬರನ್ನೇ ತಂದು ತೋಟದಲ್ಲಿ ಕಟ್ಟಿದೆ ಆಯಿತಾ. ಹಾಗೆ ನಂತರ ನಾನು ಸ್ವಲ್ಪ ರೆಸ್ಟ್ ತಗೊಂಡೆ. ಈಗ ಗಂಟೆ ನಾಲ್ಕಾಯಿತು. ಸೊ ಇಷ್ಟೊತ್ತು ತುಂಬ ಫ್ರೀ ಇದೆ ನಾನು. ಈಗ ಬಂದು ಪುನಃ ಏನು ಮಾಡ್ತಾ ಇದ್ದಾರೆ ಅಂತ ನೋಡಲಿಕ್ಕೆ ಬಂದಿದ್ದೇನೆ. ನಾನು ಬೆಳಿಗ್ಗೆ ಮೂವರನ್ನು ಬಿಟ್ಟಿದ್ದೆ ಅವರಷ್ಟಕ್ಕೆ ಮೇಲಿ ಅಂತ ಹೇಳಿ, ಅವರನ್ನು ಕೊಂಡೋಗಿ ಒಂದು ದೊಡ್ಡ ಬಲ್ಲೆಯಲ್ಲಿ ಕಟ್ಟಿದ್ದೇನೆ. ಎಂತ ಮಾಡಿದ್ದಾರೆ ನೋಡಬೇಕು. ಆ ಬಲ್ಲೆಯನ್ನು ಮೇಲಿಕ್ಕಿಲ್ಲ, ಹುಡಿಯಾದ್ರೂ ಆಗಲಿ ಅಂತ ಹೇಳಿ ಅಲ್ಲಿ ಕಟ್ಟಿದ್ದೇನೆ. ಈಗ ಹೋಗ್ಬೇಕು ಅಲ್ಲಿಗೆ. ಈಗ ಇಲ್ಲಿ ಉಂಟಲ್ಲ ಫುಲ್ಲು ಮೋಡ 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 ಆಗಿದೆ. ಮಳೆ ಬರಲಿಕ್ಕಿಲ್ಲ ನನಗೆ ಗೊತ್ತುಂಟು. ನೋಡಿ ವರ್ತನ ಮಲಗಿದ್ದಾನೆ, ವಾರಿಜ ಇಲ್ಲಿದ್ದಾಳೆ ಈ ಬಲ್ಲೆಯಲ್ಲಿ. ಹಾಗೆ ಕುತ್ತ ನಿಂತದೆ ಈ ಜನ. ಇವರಿಬ್ಬರು ನೋಡಿ ಗುಡ್ ಬಾಯ್ ನಂದು, ಎಷ್ಟು ಚಂದ ಮೇದು ಮಲಗಿದ್ದಾರೆ. ಹೀಗೆ ಮೇಯ್ಬೇಕು ಮೇಯುದು ಹೇಳಿದರೆ. ಯಪ್ಪು ಎನ್ನ ಮುದ್ದು ಅಪ್ಪು. ಇವನನ್ನುಂಟಲ್ಲ, ನಾನು ಫಸ್ಟಿಗೆ ಒಬ್ಬನನ್ನೇ ಕರ್ಕೊಂಡು ಬಂದದ್ದು ತೋಟಕ್ಕೆ. ಈ ಜನ ಪಿಡ್ಚ ಪುನಃ ಮನೆಗೆ ಅಂತ ಹೆದರಿ ಇವನಿಗೆ ಬರಲೇ ಇಲ್ಲ ಇವನು. ಮತ್ತೆ ಫಸ್ಟಿಗೆ ವೃಂದನನ್ನು ತಗೊಂಡು ಬಂದೆ. ಇವನನ್ನು ಅಲ್ಲಿಯೇ ಮರಕ್ಕೆ ಕಟ್ಟಿ ಹಾಕಿದೆ ನಾನು ಹೊರಗೆ. ಆಮೇಲೆ ವೃಂದನನ್ನು ಕರ್ಕೊಂಡು ಬಂದು ಇಲ್ಲಿ ಕಟ್ಟಿದೆ. ಕಟ್ಟಿದ ಮೇಲೆ ಪುನಃ ಇವನನ್ನು ಕರೆದೆ, ಮತ್ತೆ ಬಂದ. ಅಷ್ಟು ಸಹ ಪುಕ್ಕೆಲ್ಲ ನಮ್ಮ ರಾಜ ನೋಡಿ ಇಲ್ಲಿ ಮಲಗಿದ್ದು. ಅಬ್ಬ ಈಗ ಈ ಬಲ್ಲೆ ಎಲ್ಲ ಉಂಟಲ್ಲ ಇಲ್ಲಿ ಕಟ್ಟಿದ್ದು, ಅವರೆಲ್ಲ ತಿರುಗಿದ್ದಾರೆ ಬೆಳಿಗ್ಗೆ, ಅವರಲ್ಲಿ ಹೇಗೆ ಮಾಡಿದ್ದಾರೆ ನೋಡಿ. ಇವಳ ಒಂದು ಅವಸ್ಥೆ ನೋಡಿ, ಹುಲ್ಲನ್ನು ಹಾಳು ಮಾಡಿದ್ದು ಮಾತ್ರ ನೋಡಿ ಇಲ್ಲಿ ಎಲ್ಲ ಎಂತ ಆಗಿದೆ ಅಂತ ಇವಳಿಗೆ. ಇಷ್ಟು ಒಳ್ಳೆ ಹುಲ್ಲನ್ನೆಲ್ಲ ಮೇಯುವುದಿಲ್ಲ ಹೇಳಿದರೆ. ಇವಳನ್ನು ಮೇಯುವ ಚಂದ ನೋಡಿ. ಇಲ್ಲಿ ಇಷ್ಟು ಹುಲ್ಲುಂಟಲ್ಲ, ನಾಲಗೆಯ ತುದಿಯಲ್ಲಿ ಒಂದೊಂದು ಹುಲ್ಲನ್ನು ತೆಗೆದು ತಿಂತಾ ಇದ್ದಾರೆ. ಒಂದೊಂದು ಒಂದೊಂದು ಹುಲ್ಲನ್ನು ತಿನ್ನುವುದು. ಅವಳು ನೋಡಿ, ನಾನು ನೆಟ್ಟ ಹುಲ್ಲನ್ನೇ ತಿನ್ನುವುದು ಹರಿದು ಹರಿದು, ಬೇರೆ ಹುಲ್ಲು ಬೇಡ ಅವರಿಗೆ. ಅವಳ ಬುಡದಲ್ಲಿ ಎಷ್ಟು ಹುಲ್ಲುಂಟು ನೋಡಿ. ಇದಕ್ಕೆ ಒಮ್ಮೊಮ್ಮೆ ಈ ಹಸುಗಳನ್ನು ನೋಡುವಾಗ ಉಂಟಲ್ಲ ಕನಿಕರವೇ ಬರುವುದಿಲ್ಲ ಅಂತ, ಮಾಡುವುದೆಲ್ಲ ಅನ್ಯಾಯ. ಹಾಯ್, ಈಗ ನಾನು ನಿಮಗೆ ಸಿಗ್ತಾ ಇದ್ದೇನೆ ಗಂಟೆ ಏಳುವರೆ ಆಗುವಾಗ. ಸಂಜೆ ಸಿಕ್ಕಿದೆ ಅಲ್ಲ ತೋಟದಲ್ಲಿ ಹಸುಗಳನ್ನೆಲ್ಲ ಕಟ್ಟಿ ಆದಮೇಲೆ ನಿಮ್ಮ ಹತ್ರ ಮಾತಾಡಲಿಕ್ಕೆ ಬಂದೆ ಅಲ್ಲ ನಾನು, ಹಸುಗಳನ್ನು ಚೇಂಜ್ ಮಾಡಲಿಕ್ಕೆ ಹೋಗುವಾಗಲ್ಲ ಸಿಕ್ಕಿದ್ದು. ಹೌದು, ಅದರ ನಂತರ ಫುಲ್ ಬ್ಯುಸಿ ಆಯ್ತು ಅಲ್ಲಿ. ಅಲ್ಲಿ ನನಗೆ ಸಿಟ್ಟು ಬರಿಸಿದ್ಲು ವೃದ್ಧಿ ಎಂತೆಲ್ಲ ಆಯಿತು, ನನಗೆ ಮೂಡೇ ಆಫ್ ಆಗಿ ಹೋಯ್ತು ಅಲ್ಲಿ. ಹಾಗೆ ಇವತ್ತಿನ ನನ್ನ ಡೇ ಹೇಗಿತ್ತು ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ನನ್ನ ಫಸ್ಟ್ ಡೇ ಜರ್ನಿ ಹೇಗಿತ್ತು ನಿಮ್ಮ ಜೊತೆಗೆ ಶೇರ್ ಮಾಡಬೇಕಲ್ಲ. ಸೊ ನಾನು ಬೆಳಿಗ್ಗೆ ಫಾಸ್ಟಿಂಗ್ ಬ್ರೇಕ್ ಮಾಡಿದ್ದು ಹನ್ನೊಂದು ಗಂಟೆಗೆ ಅಲ್ಲ, ಆ ಲೆಕ್ಕದಲ್ಲಿ ಇವತ್ತು ನಾನು ಏಳು ಗಂಟೆಗೆ ನನ್ನ ಲಾಸ್ಟ್ ಫುಡ್ಡು ತಗೊಂಡು ಆಗಬೇಕಿತ್ತು. ಏಳು ಕಾಲಾಗಿದೆ ನಾನು ತಿನ್ನಲಿಕ್ಕೆ ಹೊರಡುವಾಗ, ತಿಂದೆಲ್ಲ ಮುಗಿಸುವಾಗ ಏಳುವರೆ ಹತ್ರ ಹತ್ರ ಆಗಿದೆ. ಪ್ಲ್ಯಾನ್ ಮಾಡಿದ ಹಾಗೆ ಯಾವುದು ಸಹ ಆಗಲಿಲ್ಲ. ಸಂಜೆಗೆ ಅಂದರೆ ನಾನು ಹಟ್ಟಿದ ಕೆಲಸ ಎಲ್ಲ ಆಗಿ ಒಳಗೆ ಬರುವಾಗಲೇ ಗಂಟೆ ಏಳಾಗಿದೆ ಆಯಿತಾ. ಅವರನ್ನು ತಂದು ಕಟ್ಟುದು, ಅವರಿಗೆ ತಿನ್ನಲಿಕ್ಕೆ ಕೊಡುದು, ಮತ್ತು ಕೆಲವು ಹಸ್ಬೆಂಡ್ಸೇ ಇದ್ದರು ಒಟ್ಟಿಗೆ, ಅಷ್ಟಾಗುವಾಗಲೇ ಹೊತ್ತಾಯಿತು. ಮತ್ತೆ ದೇವರಿಗೆ ದೀಪ ಹಚ್ಚುದು ಅದೆಲ್ಲ ಉಂಟಲ್ಲ, ಬಂಟಿಗೆ ಹಾಕುದು, ಬೆಕ್ಕಿಗೆ ಹಾಕುದು ಎಲ್ಲ ಆಗಿ ನಾನು ತಿನ್ನಲಿಕ್ಕೆ ಕೂತ್ಕೊಳ್ಳುವಾಗ ಅಷ್ಟು ಹೊತ್ತಾಯಿತು. ಇನ್ನು ಅದಕ್ಕೆ ಹೊಸದಾಗಿ ಯಾರು ಚೀಲ ಬೀಲ ದೋಸೆ ಎಲ್ಲ ಮಾಡಿ ಕೂತ್ಕೊಳ್ತಾರೆ ಹೇಳಿ ನೀವು. ಫಸ್ಟಿಗೆ ಟಯರ್ಡ್ ಆಗಿದೆ, ಅಬ್ಬಾ ಒಮ್ಮೆ ಸಿಕ್ಕಿದನ್ನು ತಿಂದರೆ ಸಾಕಪ್ಪ ಅಂತಾಗಿದೆ. ಹಾಗೆ ಸಂಜೆಗೆ ಕಾಫಿ ಟೀ ಆಗಲಿ ಸ್ನ್ಯಾಕ್ಸ್ ಆಗಲಿ ಎಂತ ಸಹ ತಿನ್ನಲಿಲ್ಲ. ಮತ್ತು ನನ್ನ ಹಸ್ಬೆಂಡ್ ಒಂದು ಪೂಜೆಗೆ ಹೋಗಿದ್ರು, ಅಲ್ಲಿಂದ ಸ್ವಲ್ಪ ಸಪ್ಪಾದ ತಂದಿದ್ರು, ಸೊ ಸಪ್ಪಾದ ತಿಂದೆ ನಾನು. ಆಮೇಲೆ ಸಂಜೆ ಈಗ ಊಟದ ಬದಲು ನಾನು ಅದೇ ರಾಜ್ಮಾ ಮಾಡಿದೆ ಅಲ್ಲ ಮಧ್ಯಾಹ್ನಕ್ಕೆ, ಸೊ ರಾಜ್ಮಾ ಒಂದು ಬೌಲಲ್ಲಿ ಹಾಕಿ ತಿಂದೆ, ಮತ್ತು ಒಂದು ಗ್ಲಾಸ್ ಹಾಲು ಸಹ ಕುಡಿದೆ. ಸೊ ಇಲ್ಲಿಗೆ ನನ್ನ ಇದಾಯಿತು, ಈಟಿಂಗ್ ವಿಂಡೋ ಮುಗೀತು. ಇನ್ನೆಂತ ಸಹ ನಾನು ತಿನ್ನಲಿಕ್ಕಿಲ್ಲ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೆ. ಹಾಗೆ ನಾವು ಎಣಿಸಿದ ಹಾಗೆ ಸುಲಭ ಇಲ್ಲ ಅಂತ. ಅಂದರೆ ಇದೆಂತ ಗೊತ್ತುಂಟಾ, ಈ ಫಾಸ್ಟಿಂಗ್ ಹೇಳಿದರೆ ನಮಗೆ ಅಡುಗೆ ಮಾಡುವುದೇ ಆಯಿತು ಇಡೀ ದಿವಸ. ಮಧ್ಯಾಹ್ನಕ್ಕೆ ಒಂದು ಬಗೆ, ಸಂಜೆಗೆ ಒಂದು ಬಗೆ, ರಾತ್ರಿಗೆ ಒಂದು ಬಗೆ ಹೇಳಿಕೊಂಡು ಅಷ್ಟೆಲ್ಲ ಮಾಡಲಿಕ್ಕಿಲ್ಲ. ನಾನು ಫಾಸ್ಟಿಂಗ್ ವಿಂಡೋ ಒಂದು ಫಾಲೋ ಮಾಡ್ತೇನೆ ಹದಿನೈ ಹದಿನಾರು ಗಂಟೆದು. ಮತ್ತು ಪ್ರೋಟೀನ್ ಇಂಟೇಕ್ ಮಧ್ಯಾಹ್ನಕ್ಕೆ ಸಾಧ್ಯ ಸಾಧ್ಯವಾದಷ್ಟು ನಾನು ಮಾಡಿಕೊಳ್ತೇನೆ. ಅಂತೂ ಬೆಳಗಿನ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡ್ಬೋದು, ನನಗೆ ಅದೊಂದು ದೊಡ್ಡ ಸಮಸ್ಯೆ ಆಗೋದಿಲ್ಲ. ಹಾಗೆ ರಾತ್ರಿಗೆ ಒಂದು ಸ್ಪೆಷಲ್ ದೋಸೆ ಅಂತ ನನ್ನಿಂದ ಸಾಧ್ಯವೇ ಇಲ್ಲಪ್ಪ ಮಾಡಲಿಕ್ಕೆ. ಯಾರು ಇಲ್ಲಿ ಒಳಗೆ ಬರುವಾಗಲೇ ನಮ್ಮ ಹಳ್ಳಿಯಲ್ಲಿರುವವರಿಗೆ ಅಂತೂ ಸಾಧ್ಯ ಇಲ್ಲ, ಮನೆ ಒಳಗೆ ಕೂತ್ಕೊಂಡು ಇರುವವರಿಗೆ ಆಗ್ತದೇನೋ, ಮೋಸ್ಟ್ಲಿ ಇರಲಿಕ್ಕಿಲ್ಲ. ಅಷ್ಟು ಒಂದು ನಮ್ಮ ಬಾಡಿ ಬಗ್ಗೆ ಇದಿರುವವರಿಗೆ ಆಗ್ಬೋದು ಅಷ್ಟೇ. ಏನಾದರೂ ಸ್ಪೆಷಲ್ ಸ್ಪೆಷಲ್ ಮಾಡೋದು ಎಲ್ಲ ಯಂಗೇಜಿನವರಿಗೆ ಆಗ್ತದೇನೋ ನನಗೆ ಗೊತ್ತಿಲ್ಲ. ಸೊ ಇವತ್ತಿನ ದಿನ ಈ ರೀತಿ ಆಯಿತು, ನಾಳೆ ಹೇಗೆ ಅಂತ ನೋಡುವ. ಸೊ ಗ್ಯಾಸ್ಟ್ರಿಕ್ ಎಲ್ಲ ಇರುವವರು ಸ್ವಲ್ಪ ಆಲೋಚನೆ ಮಾಡಿ ಮಾಡಿ ಆಯಿತಾ, ನೀರೆಲ್ಲ ಸರಿ ಕುಡಿತಾ ಇರಬೇಕು. ಅಂದರೆ ರಾತ್ರಿ ನಾವು ಜಾಸ್ತಿ ಹೊತ್ತು ಉಪವಾಸ ಇರಲಿಕ್ಕೆ ಆಗ್ತದಲ್ಲ, ಬೆಳಿಗ್ಗೆ ಎದ್ದ ನಂತರ ನಮಗೆ ಕಷ್ಟ ಆಗ್ತದಲ್ಲ ಕಂಟ್ರೋಲ್ ಮಾಡಲಿಕ್ಕೆ, ಅದೇ ತುಂಬ ಪ್ರಾಬ್ಲಮ್ ಆಗೋದು. ಕೆಲವರು ಹೇಳ್ತಾರೆ ಅದು ಕ್ರಮೇಣ ಅದು ಕಡಿಮೆ ಆಗ್ತಾ ಹೋಗ್ತದೆ ಅಂತ, ಬಟ್ ನನಗೆ ಧೈರ್ಯ ಇಲ್ಲ. ಯಾಕೆಂದರೆ ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಉಂಟು, ಬಟ್ ಆ ರೀತಿಯಲ್ಲಿ ಆಗೋದಿಲ್ಲ. ನನಗೆ ರಾತ್ರಿ ಮಲಗುವಾಗ ಕಾಲು ನೋವಾಗೋದು, ಆ ಥರದ ಒಂದು ಗ್ಯಾಸ್ಟ್ರಿಕ್ ಆಗೋದು, ಮತ್ತು ತಲೆನೋವಾಗೋದು, ವಾಮಿಟಿಂಗ್, ಆ ಥರದ ಗ್ಯಾಸ್ಟ್ರಿಕ್ ಅಲ್ಲ, ನಂದು ಒಂಥರ ಡಿಫ್ರೆಂಟ್ ಟೈಪ್ ಇದು ಗ್ಯಾಸ್ಟ್ರಿಕ್, ಬಾಡಿಯಲ್ಲಿ ಗ್ಯಾಸ್ ತುಂಬಿದ ಹಾಗೆ ಆಗೋದು. ಹಾಗೆ ನೋಡಿ, ಯಾರಿಗೆ ಸಾಧ್ಯ ಆಗ್ತದೆ ಒಂದು ಫಾಲೋ ಮಾಡಿ, ಟ್ರೈ ಮಾಡಿ, ನಿಮಗೆ ಮತ್ತೆ ಗೊತ್ತಾಗ್ತದಲ್ಲ ನನ್ನ ಎಕ್ಸ್ಪೀರಿಯನ್ಸ್. ನಾನೀಗ ಸ್ಟಾರ್ಟ್ ಮಾಡುವಾಗ ಸೆವೆಂಟಿ ಫೋರ್ ಕೆ ಜಿ ಇದ್ದೆ ಮೊನ್ನೆ, ಇಲ್ಲ ನಾನು ಶುಂಠಿ ಟೀ ಮಾಡಿ ಆಗುವಾಗ ನಾನು ಸೆವೆಂಟಿ ತ್ರೀ ಪಾಯಿಂಟ್ ಟೂಗೆ ಬಂದಿದ್ದೆ. ಇವತ್ತು ನಾನು ನೋಡಿ ನಿಮಗೆ ಅಪ್ಡೇಟ್ ಮಾಡ್ತೇನೆ ಎಷ್ಟು ಬಂದಿದೆ ಅಂತ, ನಾನು ನೋಡಿ ಬರ್ತೇನೆ ಆಯಿತಾ, ವೆಯ್ಟ್. ಅಯ್ಯೋ ದೇವರ, ನನಗೆ ನಿಮ್ಮ ಹತ್ರ ಹೇಳಲಿಕ್ಕೆ ಸಹ ನಾಚಿಕೆ ಆಗ್ತದೆ ಆಯಿತಾ. ನಾನು ಸೆವೆಂಟಿ ತ್ರೀ ಪಾಯಿಂಟ್ ಏಯ್ಟ್ ಇದ್ದೇನೆ ಈಗ.
ಅಯ್ಯೋ ರಾಮ, seventy three point two three ಏನಿದ್ದೆ ಬೆಳಿಗ್ಗೆ. ನಾನು ನಿನ್ನೆ ನಾನು ಚೆಕ್ ಮಾಡಿದ್ದು ಬೆಳಿಗ್ಗೆ ನೋಡುವಾಗ, ಅದು ಸಂಜೆ ಆಗುವಾಗ ತಿಂದು ತಿಂದಾಗುವಾಗ ಹಾಗೆ ಆಗ್ತದೆ ಅಂತ ನೋಡುವ. ಸೆವೆಂಟಿ ತ್ರೀ ಪಾಯಿಂಟ್ ಏಯ್ಟ್ ಇದ್ದೇನೆ ಅಂತೂ. ಸಣ್ಣ ಸಣ್ಣ ಗೋಲ್ ಇಡುವ. ಈಗ ನನಗೆ ಸೆವೆಂಟಿಗೆ ಬರಬೇಕು ಒಂದು ಹದಿನೈದು ದಿವಸದಲ್ಲಿ, ಆಗ್ತದ ಅಂತ ನೋಡುವ. ಈ ಫಾಸ್ಟಿಂಗ್ ಫಾಲೋ ಮಾಡಿ ತುಂಬ ಕ್ರೇವಿಂಗ್ ಎಂತ ಸಹ ಆಗುದಿಲ್ಲ. ನಾವು ಮಧ್ಯಾಹ್ನಕ್ಕೆ ಸ್ವಲ್ಪ ಹೆವಿ ತಿಂದರೆ ಏನಾದರೂ ತಿನ್ನುವ ತಿನ್ನುವ ಅಂತ ಆಗುದಿಲ್ಲ. ಮತ್ತೆ ನೋಡಬೇಕಷ್ಟೇ, ಮಕ್ಕಳೆಲ್ಲ ಬಂದರೆ ಅಲ್ಲ ನಾವು ಇದನ್ನೆಲ್ಲ ಮನೆಯಲ್ಲಿ ಜನ ಇರುವವರಿಗೆಲ್ಲ ಸ್ವಲ್ಪ ಕಷ್ಟವೇ ಈ ಥರ ಎಲ್ಲ ಮೇಂಟೈನ್ ಮಾಡಲಿಕ್ಕೆ. ಆದರೆ ಸಹ ಪ್ರೋಟೀನ್ ಒಂದು ಸ್ವಲ್ಪ ತೆಕೊಂಡ್ರಂತೆ ಅದು ಫ್ಯಾಟನ್ನು ಬ್ರೇಕ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ ಹೇಳ್ತಾರೆ. ಸೊ ನನ್ನ ಪಾಠ ಬೇಡಪ್ಪ, ತುಂಬ ಜನ <clears throat> ಇದ್ದಾರೆ ಈ ಬಗ್ಗೆ ಎಲ್ಲ ಮಾತಾಡುವವರು. ಮತ್ತೆ ನನಗೆ ಗೊತ್ತಿಲ್ಲ <laughs> ವೆಯ್ಟ್ ಗೈನ್ ಆಗಲಿಕ್ಕೆ ಎಂತ ತಿನ್ನಬೇಕು ಅಂತ ಹೇಳಿ. ನಾನು ನೋಡಿ ಬೇಕಿದ್ರೆ ಹೇಳ್ತೇನೆ ಎಂತ ತಿನ್ನಬೇಕು ಅಂತ. ಸೊ ಈ video ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೀವು ನೋಡೋರಾಗಿದೆ subscribe ಮಾಡಲಿಕ್ಕೆ ಮರಿಬೇಡಿ. ನಿಮಗೆ ನನ್ನ video ಇಷ್ಟ ಆಗ್ತಾ ಉಂಟು ಅಂತ ನನಗೆ ಎಣಿಸಿಕೊಂಡು ತುಂಬ ಖುಷಿ ಆಗ್ತದೆ. Thank you for watching. Take care. Bye bye. Jai Shriram.